ಎಲ್ಲ ನನ್ನ ಪ್ರೀತಿಯ ಭಗವದ್ಭಕ್ತರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ತಂದಿರತಕ್ಕಂಥ ವಿಚಾರ ದರ್ಭೆ. ಈ ಗ್ರಹಣದ ಸಂದರ್ಭದಲ್ಲಿ ಅಡುಗೆ ಮನೆಯಲ್ಲಿರ್ತಕ್ಕಂಥ ಕುಡಿಯೋ ನೀರು, ಬಳಸ್ತಕ್ಕಂಥ ನೀರು, ಆಹಾರ ಪದಾರ್ಥಗಳ ಮೇಲೆ ದರ್ಭೆ ಹಾಕಿಡೋದನ್ನು ಬಹಳಷ್ಟು ಜನ ನೋಡಿರ್ತೀರ. ಆದರೆ ಅಷ್ಟಕ್ಕೆ ಮಾತ್ರ ದರ್ಭೆ ಸೀಮಿತ ಅಲ್ಲ. ದರ್ಭೆ ಎಷ್ಟು ಮಹತ್ವವಾದದ್ದು, ಅದರ ಹಿಂದಿನ ವೃತ್ತಾಂತವನ್ನೆಲ್ಲವನ್ನು ನಾನು ತಿಳಿಸ್ಕೊಡೋದಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲನೇದಾಗಿ ದರ್ಭೆ ಹೇಗೆ ಹುಟ್ಟಿತು ಅನ್ನುವಂತಹ ವೃತ್ತಾಂತವನ್ನು ನಾವು ನೋಡ್ತಾ ಹೋಗೋಣ. ಈ ದರ್ಭೆ ಹುಟ್ಟೋದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಥೆಗಳನ್ನು ನಾವು ನೋಡ್ಬೋದು. ಮೊದಲನೇದಾಗಿ ದೇವಲೋಕದ ಅಧಿಪತಿಯಾದ ದೇವೇಂದ್ರನಿಗೂ ವೃತ್ರಾಸುರ ಅನ್ನುವಂಥ ರಾಕ್ಷಸನಿಗೂ ಒಮ್ಮೆ ಯುದ್ಧ ನಡೆಯುತ್ತೆ. ವೃತ್ರಾಸುರ ಅತ್ಯಂತ ಪ್ರಬಲನಾದ ರಾಕ್ಷಸ ಆಗಿರ್ತಾನೆ. ದೇವೇಂದ್ರನ ಯಾವುದೇ ಆಯುಧಗಳಿಗೂ ಸಹ ಅವನು ಬಗ್ಗೋದಿಲ್ಲ. ಕೊನೆಗೆ ಇಂದ್ರ ತನ್ನ ಪ್ರಮುಖವಾದ ಆಯುಧ ವಜ್ರಾಯುಧವನ್ನು ರಾಕ್ಷಸನಾದ ವೃತ್ರಾಸುರನ ಮೇಲೆ ಪ್ರಯೋಗ ಮಾಡ್ತಾನೆ. ವಜ್ರಾಯುಧ ರಾಕ್ಷಸನನ್ನ ಅಲ್ಪಮಟ್ಟಿಗೆ ಘಾಸಿಗೊಳಿಸಿದರೂ ಕೂಡ ವೃತ್ರಾಸುರನ ಶಕ್ತಿಯ ಮುಂದೆ ಆ ವಜ್ರಾಯುಧದ ಶಕ್ತಿ ಸಾಕಾಗೋದಿಲ್ಲ. ಕೊನೆಗೆ ಇಂದ್ರ ಪರಾಜಯಗೊಳ್ಳುವಂತಹ ಸನ್ನಿವೇಶ ಎದುರಾಗುತ್ತೆ. ಇದನ್ನು ನೋಡಿದಂತಹ ಬ್ರಹ್ಮದೇವರು ಇಂದ್ರನ ಬಳಿ ಇದ್ದಂತಹ ವಜ್ರಾಯುಧವನ್ನು ತೆಗೆದುಕೊಂಡು ತಮ್ಮ ಬಳಿ ಇರ್ತಕ್ಕಂಥ ಕಮಂಡಲದಲ್ಲಿ ಇರುವ ನೀರಿನಲ್ಲಿ ಅದ್ದಿ ಕೊಡ್ತಾರೆ. ಕಮಂಡಲದಲ್ಲಿನ ನೀರಿನಲ್ಲಿ ಮುಳುಗಿಸಿದ ನಂತರ ಆ ನೀರಿನ ಸ್ಪರ್ಶ ಮಾತ್ರಕ್ಕೆ ವಜ್ರಾಯುಧದ ಶಕ್ತಿ ಹಲವು ಪಟ್ಟು ಹೆಚ್ಚಳವಾಗುತ್ತೆ. ಅಂತಹ ಶಕ್ತಿಯುತ ವಜ್ರಾಯುಧದಿಂದ ಇಂದ್ರ ವೃತ್ರಾಸುರನ ಮೇಲೆ ದಾಳಿ ಮಾಡ್ತಾನೆ. ಈ ದಾಳಿಯಿಂದ ವೃತ್ರಾಸುರ ಬಹಳ ಗಾಯಗೊಳ್ತಾನೆ. ತನ್ನ ಮೈಯಿಂದ ರಕ್ತ ಸುರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ವೃತ್ರಾಸುರ ತುಂಬ ಪ್ರಬಲ ರಾಕ್ಷಸ ಆಗಿದ್ದರಿಂದ ಅವನು ಸಾಯೋದಿಲ್ಲ. ವೃತ್ರಾಸುರನಿಗೆ ಕೋಪ ಜಾಸ್ತಿ ಆಗ್ತಾ ಹೋಗುತ್ತೆ. ಕಮಂಡಲದಲ್ಲಿರ್ತಕ್ಕಂಥ ನೀರಿನ ಸ್ಪರ್ಶ ಮಾತ್ರದಿಂದಲೇ ಇಂದ್ರನ ವಜ್ರಾಯುಧಕ್ಕೆ ಅಷ್ಟು ಶಕ್ತಿ ಬಂದಿದೆ ಅಂದಮೇಲೆ ಜಗತ್ತಿನ ಶುದ್ಧವಾದ ಜಲರಾಶಿಯನ್ನೆಲ್ಲ ಅಪವಿತ್ರಗೊಳಿಸಬೇಕು ಅಂತ ಅವನು ತೀರ್ಮಾನ ಮಾಡ್ತಾನೆ. ತುಂಬ ಸಿಟ್ಟಿನಿಂದ ವೃತ್ರಾಸುರ ನದಿ, ಸರೋವರ ಎಲ್ಲ ಕಡೆ ತನ್ನ ರಕ್ತ ಸಿಕ್ತ ಮೈಯನ್ನು ಅದ್ದಿ ಆ ನೀರನ್ನೆಲ್ಲ ಅಪವಿತ್ರ ಮಾಡ್ತಾ ಹೋಗ್ತಾನೆ. ಇದನ್ನು ನೋಡಿದಂತಹ ಬ್ರಹ್ಮದೇವರು ಉಳಿದಿರ್ತಕ್ಕಂಥ ಎಲ್ಲ ಪವಿತ್ರ ಜಲರಾಶಿಯನ್ನು ಪವಿತ್ರವಾದ ದರ್ಭೆಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ಅಂದಿನಿಂದ ದರ್ಭೆ ಪರಮ ಪವಿತ್ರ ಆಗಿರ್ತಕ್ಕಂಥ ಜಲ ಅಥವಾ ನೀರಿಗೆ ಸಮ ಅಂತ ಪರಿಗಣನೆ ಮಾಡಲಾಗಿದೆ.
ಇನ್ನು ದರ್ಭೆ ಹುಲ್ಲಿನ ಉಗಮಕ್ಕೆ ಸಂಬಂಧಪಟ್ಟಿದಂತೆ ಇನ್ನೊಂದು ಕಥೆ ಇದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರಿಬ್ಬರೂ ಸಹ ಸೇರಿ ಅಮೃತಕ್ಕಾಗಿ ಸಮುದ್ರ ಮಥನ ಮಾಡ್ತಾರೆ. ಈ ವಿಷಯ ಬಹಳ ಮಂದಿಗೆ ಗೊತ್ತಿರುತ್ತೆ. ದೇವ ದಾನವರಿಬ್ಬರೂ ಸಹ ಸೇರಿ ವಾಸುಕಿ ಎಂಬ ಸರ್ಪವನ್ನು ಹಗ್ಗವನ್ನಾಗಿಸ್ಕೊಳ್ತಾರೆ. ಮಂದರ ಅಥವಾ ಮಂದಾರ ಅನ್ನುವಂತಹ ಪರ್ವತವನ್ನು ಕಡಗೋಲನ್ನಾಗಿಸ್ಕೊಳ್ತಾರೆ. ಸಾಕ್ಷಾತ್ ವಿಷ್ಣು ದೇವರೇ ಕೂರ್ಮ ಅಥವಾ ಆಮೆಯ ಅವತಾರವನ್ನು ತಾಳಿ ಕಡಗೋಲಾಗಿಸಿಕೊಂಡಂತಹ ಮಂದರ ಪರ್ವತವನ್ನು ತನ್ನ ಬೆನ್ನ ಮೇಲಿರಿಸಿಕೊಂಡು ಸಮುದ್ರದ ಆಳದಲ್ಲಿ ನಿಲ್ತಾರೆ. ಬೃಹದಾಕಾರವಾದ ಮಂದರ ಪರ್ವತವನ್ನು ದೇವ ದಾನವರಿಬ್ಬರೂ ಸಹ ಸೇರಿ ವಾಸುಕಿ ಸಹಾಯದಿಂದ ಕಡಿಯುವಾಗ ದೈತ್ಯ ಭಾರವಾದ ಪರ್ವತವನ್ನು ಹೊತ್ತ ಕೂರ್ಮ ಅದರ ಬೆನ್ನಿನ ಮೇಲಿನ ರೋಮಗಳು ಉದುರುತ್ತವೆ. ಅದೇ ಸಮಯದಲ್ಲಿ ಆ ಅಮೃತದ ಬಿಂದುಗಳು ಸಹ ಆ ರೋಮದ ಮೇಲೆ ಬೀಳುತ್ತೆ. ಉದುರಿ ಹೋದಂಥ ರೋಮಗಳು ಸಮುದ್ರದ ದಡಕ್ಕೆ ಹೋಗಿ ಹುಲ್ಲಾಗಿ ಬೆಳೆಯೋದಕ್ಕೆ ಶುರು ಮಾಡುತ್ತೆ. ಈ ರೀತಿ ಹುಟ್ಟಿದ ಹುಲ್ಲೇ ದರ್ಭೆ ಅಂತ ಹೇಳಲಾಗಿದೆ. ಈ ಹುಲ್ಲಿಗೆ ಅಮೃತದ ಬಿಂದುಗಳ ಸ್ಪರ್ಶ ಆಗಿರ್ತಕ್ಕಂಥ ಕಾರಣ ಈ ದರ್ಭೆ ಹುಲ್ಲನ್ನು ಅತ್ಯಂತ ಪವಿತ್ರವಾದುದು ಅಂತಲೂ ಅಮರವಾದುದು ಅಂತಲೂ ಸಹ ಪರಿಗಣನೆ ಮಾಡಲಾಗಿದೆ. ಇನ್ನು ದರ್ಭೆ ಹುಲ್ಲಿನ ಉಗಮಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪೌರಾಣಿಕ ವೃತ್ತಾಂತ ಇದೆ. ಇದರ ಪ್ರಕಾರ ಮಹಾವಿಷ್ಣು ವರಾಹಾವತಾರವನ್ನು ತಾಳ್ತಾರೆ. ವರಾಹಾವತಾರವನ್ನು ತಾಳಿ ಬಂದಾಗ ತನ್ನ ಮೈ ಕೊಡವುತ್ತಾರೆ. ಮೈ ಕೊಡವಿದಾಗ ಉದುರಿದಂಥ ರೋಮಗಳೇ ದರ್ಭೆಗಳಾದವು ಅಂತ ಹೇಳಲಾಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ದರ್ಭೆಗೆ ಅತ್ಯಂತ ಪವಿತ್ರವಾದಂತಹ ಮಹತ್ತರವಾದಂತಹ ಸ್ಥಾನವನ್ನು ನೀಡಲಾಗಿದೆ. ದರ್ಭೆಯನ್ನು ನಾವು ಮುಂಜ, ಕುಶ, ನಲ, ರಂಧ್ರಿ, ಪುಷ್ಪ, ಮೃತ್ಯ, ದಮನ, ನರ್ತಕ, ಅಗ್ನಿಗರ್ಭಂ, ದೂರ್ವ, ಪಿಲ್ಲಿ, ಕುಸೈ ಈ ರೀತಿ ವಿಭಿನ್ನ ಹೆಸರುಗಳಿಂದ ನಾವು ಕರಿತೀವಿ. ದರ್ಭೆಯಲ್ಲಿ ಮುಖ್ಯವಾಗಿ ಏಳು ವಿಧಗಳನ್ನು ನಾವು ನೋಡಬಹುದು. ಅವುಗಳೆಂದರೆ ವಿಶ್ವಾಮಿತ್ರ, ಕುಶ, ಕಾಶ, ದೂರ್ವ, ವ್ರೀಹಯ, ಬಲ್ವಲಾಶ್ಚ, ಯವ. ಈ ದರ್ಭೆಯ ಪ್ರಕಾರಗಳನ್ನು ತಿಳಿಸ್ತಕ್ಕಂಥ ಮಂತ್ರವನ್ನು ಹೀಗೆ ನೋಡ್ಬೋದು. ವಿಶ್ವಾಮಿತ್ರಾಃ ಕುಶಾಃ ಕಾಶಾ ದೂರ್ವಾ ವ್ರೀಹಯ ಏವ ಚ ಬಲ್ವಲಾಶ್ಚ ಯವಾಶ್ಚೈವ ಸಪ್ತದರ್ಭಾಃ ಪ್ರಕೀರ್ತಿತಃ.
ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡಿದಾಗ ದರ್ಭೆಯನ್ನು ಸ್ತ್ರೀ, ಪುಂ ಹಾಗೂ ನಪುಂಸಕ ಅನ್ನುವಂತಹ ವಿಧಗಳಲ್ಲಿ ಕಾಣಬಹುದಾಗಿದೆ. ಅದರಲ್ಲಿ ವಿವಾಹಾದಿ ಪುರುಷ ಸಂಸ್ಕಾರ ಕಾರ್ಯಗಳಲ್ಲಿ ಪುಂ ಅನ್ನುವಂತಹ ದರ್ಭೆಯನ್ನು ಬಳಸಲಾಗುತ್ತೆ. ಇನ್ನು ಪುಂಸವನಾದಿ ಸ್ತ್ರೀ ಸಂಸ್ಕಾರ ಅಂದರೆ ಗರ್ಭಧಾರಣೆ ಆಗಿರುವಂತಹ ಎರಡು ಮತ್ತು ಮೂರನೇ ತಿಂಗಳ ಹಂತದಲ್ಲಿ ಮಗುವಿನ ಆರೋಗ್ಯ, ಬುದ್ಧಿ, ಗುಣಗಳನ್ನು ಹೆಚ್ಚಳ ಮಾಡಿ ಪಡೆಯೋದಕ್ಕೋಸ್ಕರ ಆಚರಿಸ್ತಕ್ಕಂಥ ಕಾರ್ಯವೇ ಪುಂಸವನಾದಿ ಸ್ತ್ರೀ ಸಂಸ್ಕಾರ ಕಾರ್ಯಗಳು ಅಂತ. ಈ ಕಾರ್ಯಗಳಲ್ಲಿ ಸ್ತ್ರೀ ದರ್ಭೆಯನ್ನು ಉಪಯೋಗಿಸಲಾಗುತ್ತೆ. ಇನ್ನು ಇತರೆ ಕರ್ಮಗಳಿಗೆ ನಪುಂಸಕ ದರ್ಭೆಯನ್ನು ಬಳಸಲಾಗುತ್ತೆ. ಇದಕ್ಕೆ ಸಂಬಂಧಿಸಿದಂತಹ ಮಂತ್ರ ಹೀಗಿದೆ: ವಿವಾಹೇ ಚೈವ ಪುಂ ದರ್ಭಾಃ ಸ್ತ್ರೀ ದರ್ಭಾಃ ಚೈವ ಪುಂಸುವೆ ಅನ್ಯ ಕರ್ಮಸು ಷಂಡಾಸ್ಯು ದರ್ಭಾಣಾಂ ಚೈವ ಲಕ್ಷಣಂ. ದರ್ಭೆಯನ್ನು ಮನಸ್ಸಿಗೆ ಬಂದಂತೆ ಯಾವುದಂದ್ರದೇ ದಿನ ಕತ್ತರಿಸಿಕೊಂಡು ತಗೊಂಡು ಬರಬಾರ್ದು. ಹುಣ್ಣಿಮೆಯಂದು ತಗೊಂಬಂದಂತಹ ದರ್ಭೆ ಕೇವಲ ಹದಿನೈದು ದಿನ ತನ್ನ ಪಾವಿತ್ರ್ಯವನ್ನು ಹೊಂದಿರ್ತದೆ. ಮಹಾಲಯ ಅಮಾವಾಸ್ಯೆಯ ದಿನ ತಂದಂತಹ ದರ್ಭೆ ಆರು ತಿಂಗಳು ಮಾತ್ರ ಪವಿತ್ರವಾಗಿರುತ್ತೆ. ಇನ್ನು ಬೇರೆ ಅಮಾವಾಸ್ಯೆಯ ದಿನದಂದು ತಂದಂತಹ ದರ್ಭೆ ಕೇವಲ ಒಂದು ತಿಂಗಳು ಮಾತ್ರ ತನ್ನ ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡಿರುತ್ತೆ. ಆದರೆ ಶ್ರಾವಣ ಮಾಸದ ಅಮಾವಾಸ್ಯೆಯ ದಿನದಂದು ಕತ್ತರಿಸಿ ತಂದಂತಹ ದರ್ಭೆ ಅತ್ಯಂತ ಪವಿತ್ರವಾಗಿದ್ದು ವರ್ಷಾಕಾಲವೂ ಸಹ ಅದನ್ನು ಬಳಸಬಹುದು. ಅಷ್ಟು ಪಾವಿತ್ರತೆಯನ್ನು ಅದು ಉಳಿಸ್ಕೊಂಡಿರುತ್ತೆ ಅಂತ ಹೇಳಲಾಗುತ್ತೆ. ದರ್ಭೆಯಲ್ಲಿ ಬೇರೆ ಬೇರೆ ಪ್ರಕಾರಗಳಿವೆ ಅಂತ ಈಗಾಗಲೇ ನಾವು ನೋಡಿದ್ವಿ. ಅದರಲ್ಲಿ ಯಾವ ರೀತಿಯ ದರ್ಭೆಯನ್ನು ಯಾವ ರೀತಿಯ ಆಚರಣೆಗೆ ನಾವು ಉಪಯೋಗಿಸಬೇಕು ಅನ್ನುವಂಥದ್ದಕ್ಕೂ ಸಹ ನಮ್ಮ ಶಾಸ್ತ್ರಗಳಲ್ಲಿ ನಿಯಮಗಳನ್ನು ರೂಪಿಸಲಾಗಿದೆ. ರುದ್ರ ಸಂಬಂಧಿ ಕಾರ್ಯಗಳು ಮತ್ತು ಅಭಿಚಾರ ಕೃತ್ಯ ಅಂದರೆ ಅಭಿಚಾರ ಕೃತ್ಯ ಅಂದರೆ ಮಂತ್ರತಂತ್ರ ಸಂಬಂಧಿ ಕೆಲಸಗಳು. ಈ ರುದ್ರ ಸಂಬಂಧಿ ಮತ್ತು ಅಭಿಚಾರ ಕೃತ್ಯಗಳಲ್ಲಿ ಕಾಶ ಅನ್ನುವಂತಹ ದರ್ಭೆಯನ್ನು ಬಳಸಲಾಗುತ್ತೆ. ಶ್ರೌತ ಸ್ಮಾರ್ತ ಕರ್ಮಾದಿಗಳಲ್ಲಿ ಕುಶ ಅನ್ನುವಂತಹ ದರ್ಭೆಯನ್ನು ಬಳಸಲಾಗುತ್ತೆ. ಋಷಿ ಪೂಜಾದಿ ಕಾರ್ಯಗಳಲ್ಲಿ ದೂರ್ವಾ ಅನ್ನುವಂತಹ ದರ್ಭೆಯನ್ನು ಬಳಸ್ತಾರೆ. ಇನ್ನು ವೈಷ್ಣವ ಸಂಬಂಧಿತ ಕಾರ್ಯಗಳಲ್ಲಿ ವಿಶ್ವಾಮಿತ್ರ ದರ್ಭೆಯನ್ನು ಬಳಸಬಹುದು ಅಂತ ನಮ್ಮ ಪುರಾಣಗಳು ಉಲ್ಲೇಖಿಸುತ್ತೆ. ಆದರೆ ಕುಶ ಅನ್ನುವಂತಹ ದರ್ಭೆ ಅತ್ಯಂತ ಪವಿತ್ರವಾಗಿದ್ದು ಸಕಲ ಕಾರ್ಯಗಳಲ್ಲಿಯೂ ಸಹ ಬಳಸಬಹುದು ಅಂತ ಅದೇ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ.
ದರ್ಭೆ ಅತ್ಯಂತ ಪವಿತ್ರವಾಗಿದ್ದು ಹಿಂದೂ ಸಂಸ್ಕೃತಿಯ ಅನೇಕ ಶಾಸ್ತ್ರ ಸಂಪ್ರದಾಯಗಳಲ್ಲಿ ನಾವು ಬಳಸ್ತೀವಿ. ಆ ದರ್ಭೆಯಲ್ಲಿ ಬ್ರಹ್ಮ, ವಿಷ್ಣು ಹಾಗೂ ಶಿವ ವಾಸ ಮಾಡ್ತಾರೆ ಅಂತ ನಮ್ಮ ಪುರಾಣಗಳು ಸಾರಿ ಹೇಳುತ್ತವೆ. ಕುಶಮೂಲೆ ಸ್ಥಿತೋ ಬ್ರಹ್ಮ ಕುಶ ಮಧ್ಯೇತು ಕೇಶವಃ ಕುಶಾಗ್ರೇ ಶಂಕರಂ ವಿದ್ಯಾತ್ ಸರ್ವದೇವಾಃ ಸಮಂತತಃ. ಅಂದರೆ ದರ್ಭೆಯ ಬುಡದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣುದೇವರು ಹಾಗೂ ದರ್ಭೆಯ ಅಗ್ರದಲ್ಲಿ ಶಿವ ಇದ್ದಾರೆ ಅಂತ ಹೇಳಲಾಗುತ್ತೆ. ಹೋಮ ಹವನಗಳು, ಯಜ್ಞಯಾಗಾದಿಗಳು, ಪಿತೃಕಾರ್ಯಗಳ ಸಂದರ್ಭದಲ್ಲಿ ದರ್ಭೆಯಿಂದ ಮಾಡಿದಂತಹ ಉಂಗುರವನ್ನು ಧರಿಸಲಾಗುತ್ತೆ. ಇದನ್ನು ಬಹಳಷ್ಟು ಜನ ನೋಡಿರ್ತೀರ. ಇದಕ್ಕೆ ಒಂದು ಪ್ರಮುಖವಾದ ಕಾರಣ ಇದೆ. ಏನಂದರೆ, ಶುಭ ಕಾರ್ಯಗಳು, ಯಜ್ಞಯಾಗಾದಿಗಳ ಆಚರಣೆಯ ಸಂದರ್ಭದಲ್ಲಿ, ಪಿತೃಕಾರ್ಯಗಳಲ್ಲಿ ದೈವಶಕ್ತಿಯೊಂದಿಗೆ ದುಷ್ಟಶಕ್ತಿಗಳು ಸಹ ಯಜ್ಞಯಾಗಾದಿಗಳ ಫಲವನ್ನು, ಆ ಕಾರ್ಯ ಕಾರ್ಯಗಳ ಫಲವನ್ನು ಪಡೆಯೋದಕ್ಕೋಸ್ಕರ ಆಗಮಿಸುತ್ತವೆ. ಅಂತಹ ದುಷ್ಟಶಕ್ತಿಗಳನ್ನು ಹೊಡೆದೋಡಿಸೋದಕ್ಕೋಸ್ಕರವಾಗಿ ದರ್ಭೆಯ ಹುಲ್ಲಿನಿಂದ ಮಾಡಿದ ಉಂಗುರವನ್ನು ಧರಿಸಲಾಗುತ್ತೆ. ಅಂತಹ ಉಂಗುರವನ್ನು ನಾವು ಪವಿತ್ರ ಅಂತ ಕರಿತೀವಿ. ಸಾಮಾನ್ಯವಾಗಿ ನಿತ್ಯ ಪೂಜಾ ಕಾರ್ಯಗಳಲ್ಲಿ ಎರಡು ಎಳೆಯ ದರ್ಭೆಯಿಂದ ಮಾಡಿದ ಪವಿತ್ರವನ್ನು, ದೇವಸ್ಥಾನದ ಪೂಜಾ ಕಾರ್ಯಗಳಲ್ಲಿ ನಾಲ್ಕು ದರ್ಭೆಯ ಎಳೆಗಳಿಂದ ಮಾಡಿದಂತಹ ಪವಿತ್ರವನ್ನು, ಇನ್ನು ಪಿತೃ ಕಾರ್ಯಗಳಲ್ಲಿ ಮೂರು ದರ್ಭೆಯ ಎಳೆಗಳಿಂದ ಮಾಡಿರ್ತಕ್ಕಂಥ ಪವಿತ್ರವನ್ನು ಮತ್ತು ಹೋಮ ಹವನ ಯಜ್ಞ ಯಾಗಾದಿಗಳಲ್ಲಿ ಐದು ದರ್ಭೆಯ ಎಳೆಗಳಿಂದ ಮಾಡಿರ್ತಕ್ಕಂಥ ಪವಿತ್ರವನ್ನು ಧರಿಸಬೇಕು ಅಂತ ನಮ್ಮ ಶಾಸ್ತ್ರದಲ್ಲಿನ ನಿಯಮಗಳು ಉಲ್ಲೇಖಿಸುತ್ತೆ. ದರ್ಭೆಯು ನವಗ್ರಹಗಳಲ್ಲಿ ಒಂದಾಗಿರ್ತಕ್ಕಂಥ ಕೇತುಗ್ರಹವನ್ನು ಪ್ರತಿನಿಧಿಸುತ್ತೆ. ಅಗ್ರ ಇಲ್ಲದಿರ್ತಕ್ಕಂಥ ದರ್ಭೆಯನ್ನು ಬಳಸಲೇಬಾರದು ಅಂತ ನಮ್ಮ ಶಾಸ್ತ್ರಗಳು ತಿಳಿಸುತ್ತವೆ. ಯಜ್ಞಯಾಗಾದಿಗಳಲ್ಲಿ ಯಜ್ಞಕುಂಡಕ್ಕೆ ದುಷ್ಟ ಶಕ್ತಿಗಳ ಪ್ರವೇಶವನ್ನು ನಿರ್ಬಂಧಿಸುವ ಸಲುವಾಗಿ ಯಜ್ಞಕುಂಡದ ನಾಲ್ಕೂ ಬದಿಗಳಲ್ಲಿ ದರ್ಭೆಯನ್ನು ಇರಿಸಲಾಗುತ್ತೆ. ಗ್ರಹಣದ ಕಾಲದಲ್ಲಿ ನಾವು ದರ್ಭೆಯನ್ನು ಯಾಕೆ ಉಪಯೋಗಿಸ್ತೀವಿ? ನಿಜಕ್ಕೂ ದರ್ಭೆ ಈ ಗ್ರಹಣ ಕಾಲದಲ್ಲಿ ಬಿಡುಗಡೆಯಾಗ್ತಕ್ಕಂಥ ಹಾನಿಕಾರಕ ಶಕ್ತಿಯಿಂದ ನಮ್ಮನ್ನು ರಕ್ಷಣೆ ಮಾಡುತ್ತಾ ಅನ್ನುವಂಥ ವಿಷಯಕ್ಕೆ ಬಂದಾಗ ಒಂದು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ನಡೆಯುತ್ತೆ. ಏನಂದರೆ, ಒಬ್ಬ ವ್ಯಕ್ತಿಯ ಕೈ ಬೆರಳಿನ ಬೆರಳಿಗೆ ದರ್ಭೆಯಿಂದ ಮಾಡಿದಂತಹ ಉಂಗುರವನ್ನು ಹಾಕಿ ಎಕ್ಸ್ರೇ ತೆಗೆಯಲಾಗುತ್ತೆ. ಈ ಎಕ್ಸ್ರೇ ತೆಗೆದಾಗ ಆ ಎಕ್ಸ್ರೇ ಯಂತ್ರದಿಂದ ಬಿಡುಗಡೆಯಾಗ್ತಕ್ಕಂತಹ ಕಿರಣಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ನಷ್ಟು ಕಿರಣಗಳನ್ನು ಕೇವಲ ಅದೊಂದು ಬೆರ ಬೆರಳಿಗೆ ಹಾಕಿರ್ತಕ್ಕಂಥ ದರ್ಭೆ ಹೀರ್ಕೊಳ್ಳುತ್ತಂತೆ. ಇದು ವೈಜ್ಞಾನಿಕವಾಗಿ ಸಾಬೀತಾಗಿರ್ತಕ್ಕಂಥದ್ದು. ಅಂದರೆ ಯೋಚನೆ ಮಾಡಿ, ಅಷ್ಟು ಚಿಕ್ಕ ದರ್ಭೆ ಅಷ್ಟು ಪ್ರಬಲವಾದ ಎಕ್ಸ್ರೇ ಕಿರಣಗಳನ್ನು ಅರವತ್ತು ಪರ್ಸೆಂಟ್ನಷ್ಟು ಕಿರಣಗಳನ್ನು ಹೀರ್ಕೊಳ್ಳುತ್ತೆ ಅಂತ ಅಂದಾಗ ನಾವು ಕೇವಲ ಆಧ್ಯಾತ್ಮಿಕ ದೃಷ್ಟಿಯಿಂದ ಮಾತ್ರ ಅಲ್ಲದೆ ವೈಜ್ಞಾನಿಕ ದೃಷ್ಟಿಯಿಂದನೂ ಕೂಡ ಈ ಗ್ರಹಣ ಕಾಲದಲ್ಲಿ ದರ್ಭೆಯನ್ನು ಬಳಸಬಹುದು ಅಂತ ಖಂಡಿತ ಒಪ್ಕೊಳ್ಬೋದು. ನಾವು ಇಡ್ತಕ್ಕಂಥ ದರ್ಭೆ ಈ ಗ್ರಹಣದ ಸಂದರ್ಭದಲ್ಲಿ ನಾವೇನು ಕುಡಿಯೋ ನೀರು ಬೇರೆ ಬೇರೆ ಕಡೆ ನಾವು ದರ್ಭೆ ಇಡ್ತೀವಿ, ಆ ದರ್ಭೆ ಇಟ್ಟ ಸ್ಥಳದಿಂದ ಸುಮಾರು ಒಂದು ಮೀಟರ್ ವ್ಯಾಪ್ತಿವರೆಗೂ ಇದರ ಶಕ್ತಿ ಹರಡುತ್ತಂತೆ. ಇದರ ಶಕ್ತಿ ಹರಡಿ ಆ ನಾವೇನು ಇಟ್ಟಿರ್ತೀವಿ ದರ್ಭೆ ಯಾವ ವಸ್ತುವಿನ ಮೇಲೆ ಪದಾರ್ಥದ ಮೇಲೆ ಇಟ್ಟಿರ್ತೀವಿ ಆ ಪದಾರ್ಥ ಹಾಳಾಗದೇ ಇರೋ ರೀತಿ ಅದು ಕಾಪಾಡುತ್ತಂತೆ. ಆದ್ದರಿಂದಲೇ ನಾವು ಗ್ರಹಣದ ಕಾಲದಲ್ಲಿ ಕುಡಿಯೋ ನೀರು, ಬಳಸ್ತಕ್ಕಂಥ ನೀರು, ಆಹಾರ ಧಾನ್ಯಗಳ ಡಬ್ಬಗಳು ಮತ್ತು ಆಹಾರ ಪದಾರ್ಥಗಳ ಮೇಲೆ ನಾವು ದರ್ಭೆ ಇಡ್ತಕ್ಕಂಥ ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿ ಮನೆ ಮಾಡಿಕೊಂಡಿದೆ. ದಯವಿಟ್ಟು ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಖಂಡಿತ ಆಚರಣೆ ಮಾಡಿ. ಎಲ್ಲದಕ್ಕೂ ಒಂದು ವೈಜ್ಞಾನಿಕ ಆಧಾರವನ್ನು ಹುಡುಕೊಂಡು ಹೋಗೋದಕ್ಕಾಗೋದಿಲ್ಲ. ಕೆಲವು ವೈಜ್ಞಾನಿಕವಾಗಿ ಸಾಬೀತಾಗದೇ ಇದ್ದರೂ ಕೂಡ ಅದರ ಶಕ್ತಿ ಖಂಡಿತವಾಗಿಯೂ ಇದೆ. ನಮ್ಮ ಧರ್ಮವನ್ನು, ನಮ್ಮ ಆಚರಣೆಗಳನ್ನು ನಾವು ನಂಬಿ ಹೆಜ್ಜೆಯನ್ನು ಇಡ್ತಾ ಹೋಗಬೇಕು.